ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಂದು ವಾರಗಳ ಮಂತ್ರ ಜಪದಿಂದ ಲಭ್ಯವಾಗ್ತಕ್ಕಂಥ ಫಲಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರಾದರೂ ಕೂಡ ಮಂತ್ರ ಜಪವನ್ನು ಮಾಡ್ತಾ ಇದ್ದರೆ ಅದರಲ್ಲಿ ಫಲಾಪೇಕ್ಷೆ ಎಂಬತಕ್ಕಂಥದ್ದಿರುತ್ತೆ. ಸಮಸ್ಯೆಗಳ ನಿವಾರಣೆಗೆ ಮತ್ತು ಇಚ್ಛೆಗಳ ಪೂರ್ತಿಗೆ ಮಂತ್ರ ಜಪವನ್ನು ಮಾಡ್ತಕ್ಕಂಥದ್ದು ಅಥವಾ ಸಿದ್ಧಿ ಶಕ್ತಿಗೆ ಸಂಬಂಧಪಟ್ಟಂತೆ ಲಾಭವನ್ನು ಪಡೆಯಲು ಅಥವಾ ಹೆಚ್ಚಿನ ಶಕ್ತಿಯನ್ನು ಪಡೆಯಲು, ಆತ್ಮಕ್ಕೆ, ಜೀವಕ್ಕೆ, ಜೀವನಕ್ಕೆ ಅನುಕೂಲವಾಗ್ತಕ್ಕಂಥ ಕಾರ್ಯಾವಳಿಗಳನ್ನು ಮಾಡೋದ್ರಲ್ಲಿ ಈ ಮಂತ್ರ ಜಪದ ಪಾತ್ರ ತುಂಬ ಮುಖ್ಯವಾದದ್ದು ಮತ್ತು ಪ್ರಧಾನವಾದದ್ದು. ಹಾಗಾಗಿ ಕಾರ್ಯಾಚರಣೆಯನ್ನು ಅಂದರೆ ಮಂತ್ರ ಜಪವನ್ನು ಅವಶ್ಯವಾಗಿ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಒಂದು ವಾರ ಮಂತ್ರ ಜಪವನ್ನು ಮಾಡೋದ್ರಿಂದ ಯಾವ ಫಲಗಳು ಲಭ್ಯವಾಗ್ತವೆ, ಆ ರೀತಿಯಾಗಿ ಯಾವ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಯಾವ ರೀತಿಯಾದಂಥ ಮಂತ್ರಗಳು, ವೈದಿಕ ಮಂತ್ರ, ತಾಂತ್ರಿಕ ಮಂತ್ರ, ಶಾಬರ ಮಂತ್ರ, ಬೇರೆ ಮಂತ್ರಗಳು, ಸ್ತೋತ್ರಗಳಿಗೆ ಸಂಬಂಧಪಟ್ಟಂತೆ ಹೇಳಿದ್ರೆ ಏನು ಫಲ ಸಿಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಹೈಪ್ ಬಟನ್ ಕೂಡ ಬಂದಿರುತ್ತೆ, ಆ ಒಂದು ಹೈಪ್ ಕೂಡ ಮಾಡ್ಬೋದು ನೀವು ವಿಡಿಯೋನ. ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಪ್ರಾಡಕ್ಟ್ಗಳು ಕೂಡ ಕಾಣ್ತಾವೆ, ದೇವರಿಗೆ ಸಂಬಂಧಪಟ್ಟಂಥ ಮೂರ್ತಿಗಳು, ಫೋಟೋಗಳು ಇತ್ಯಾದಿ ವಸ್ತುಗಳಿಗೆ ಸಂಬಂಧಪಟ್ಟಂತೆ, ಶಿವಲಿಂಗ ಇತ್ಯಾದಿ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಅದನ್ನು ಕೂಡ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡ್ಬೋದು, ಅಥವಾ ಪ್ರಾಡಕ್ಟ್ ಶೋನ್ ಆದಾಗ ಅದನ್ನು ಕೂಡ ಕ್ಲಿಕ್ ಮಾಡಿ ನೋಡ್ಬೋದು. ಆಸಕ್ತಿ ಇದ್ದರೆ ಖರೀದಿಸ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವರಮಹಾಲಕ್ಷ್ಮಿ ಪೂಜೆಯ ಪ್ರಯುಕ್ತ 8ನೇ ತಾರೀಕು ಪೂಜೆ ಇದೆ. 8ನೇ ತಾರೀಕಿನವರೆಗೂ ಕೂಡ ಅಂದರೆ 3 ದಿನಗಳವರೆಗೆ ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರಿಗೆ ಮತ್ತು ಎರಡು ರೀತಿಯಾಗಿ ಆಯಿಲ್ಗೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ, ರೋಗ ರುಜಿನ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ಗೆ 3 ದಿನದ ಆಫರ್ ಕೂಡ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರಿಗೂ ಕೂಡ ಇದೆ. ಅರ್ಧ ಕೆ ಜಿಗೆ, ಕಾಲು ಕೆ ಜಿಗೆ, 1 ಕೆ ಜಿಗೆ ರಿಯಾಯಿತಿ ಇದೆ. ಆಸಕ್ತರು ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಸಂಬಂಧಪಟ್ಟಂತೆ, ಹಾಗೆ ಯಂತ್ರ ರಚನೆಗೆ ಸಂಬಂಧಪಟ್ಟಂತೆ ಕೂಡ ಕನ್ಸಲ್ಟೇಷನ್ ಚಾರ್ಜಸ್ಸಲ್ಲಿ ಅಂದರೆ ಚಾರ್ಜಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆಸಕ್ತರು ಸಂಪರ್ಕಿಸಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರೇ ಆಗಲಿ ಒಂದು ವಾರ ಮಂತ್ರ ಜಪವನ್ನು ಮಾಡೋದ್ರಿಂದ ಏನು ಫಲಗಳು ಲಭ್ಯ ಆಗುತ್ತೆ ಗಮನಿಸಿ. ಶುಚಿತ್ವ ಆಚರಣೆ ಅಂದರೆ ಸ್ನಾನ, ಮಡಿ ಇತ್ಯಾದಿ ಆಚರಣೆ, ದೇಹದ ಶುಚಿತ್ವ, ಮನಸ್ಸಿನ ಶುಚಿತ್ವ, ಬುದ್ಧಿಯ ಶುಚಿತ್ವ ಮತ್ತು ಇರ್ತಕ್ಕಂಥ ಜಾಗಗಳ ಶುಚಿತ್ವ, ಈ 4 ರೀತಿಯಾದಂಥ ಶುಚಿತ್ವದ ಜೊತೆಗೆ ದೇವರ ಕೋಣೆ ಮತ್ತು ಉಪಾಸನೆಯನ್ನು ಮಾಡ್ತಕ್ಕಂಥ ಜಾಗ, ಮಂತ್ರವನ್ನು ಹೇಳ್ತಕ್ಕಂಥ ಜಾಗ ಅಥವಾ ಮಂತ್ರಗಳನ್ನು ಹೇಳಲಿಕ್ಕೆ ಯಾವುದಾದ್ರೂ ಒಂದು ಸ್ಥಳಗಳನ್ನು ನೀವು ಆಯ್ಕೆ ಮಾಡಿಕೊಂಡಿದ್ರೆ, ಅದು ನಿಮ್ಮ ಮನೆಯ ಅಂಗಳ ಆಗಿರ್ಬೋದು, ಮರದ ಅಡಿ ಆಗಿರ್ಬೋದು, ಅಂದರೆ ಮರ ಇರ್ತಕ್ಕಂಥ ಜಾಗ ಆಗಿರ್ಬೋದು, ಅಥವಾ ಒಂದು ಶುದ್ಧ ಪ್ರದೇಶಗಳು ಕೂಡ ಆಗಿರ್ಬೋದು. ನೀವು ಒಂದು ವಾರ ಜಪವನ್ನು ಮಾಡಲಿಕ್ಕೆ ಶುದ್ಧ ಪ್ರದೇಶ ಅಂದರೆ ಕಾಡು ಮೇಡುಗಳಿಗೆ ಹೀಗೆ ಹೋಗಬೇಡಿ, ಬದಲಿಗೆ ನಿಮ್ಮ ಮನೆಯ ಆವರಣದಲ್ಲೇ ಆಗಿರ್ಬೋದು ಅಥವಾ ನಿಮ್ಮ ಮನೆಯ ಜಮೀನಲ್ಲೇ ಆಗಿರ್ಬೋದು, ಸೈಟ್ಗಳಲ್ಲೇ ಆಗಿರ್ಬೋದು. ಶುದ್ಧ ಪ್ರದೇಶಗಳನ್ನು ಆಯ್ಕೆಯನ್ನು ಮಾಡಿಕೊಂಡಿದ್ರೆ ಅಂಥ ಜಾಗಗಳಲ್ಲಿ ಶುದ್ಧತೆಯನ್ನು ಗಮನ ಹರಿಸಬೇಕು. ಮೊದಲನೆಯದಾಗಿ ನಿಮಗೆ ಮತ್ತು ಆ ಮಂತ್ರ ಯಾವುದನ್ನು ನೀವು ಆಯ್ಕೆ ಮಾಡಿಕೊಡ್ತೀರಾ ಮಂತ್ರಕ್ಕೆ, ಆ ಮಂತ್ರದ ಫಲಕ್ಕೆ ಮತ್ತು ಆ ಒಂದು ಫಲಾಪೇಕ್ಷೆ ಏನು ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಅಥವಾ ಒಂದು ಫಲದ ಅಭೀಕ್ಷೆ ನಿಮ್ಗೆ ಏನಿರುತ್ತೆ, ಅಭಿಷ್ಟೆ ಏನಿರುತ್ತೆ ನಿಮಗೆ ಆ ಒಂದು ಫಲ ಲಭ್ಯ ಆಗಬೇಕು ಅನ್ನೋದು, ಆ ಅಭಿಷ್ಟೆಗೆ ದೊರೆತಕ್ಕಂಥ ಫಲದ ರಕ್ಷಣೆಗೆ ಸಂಬಂಧಪಟ್ಟಂತೆ ಮೂರು ರೀತಿಯಾದಂಥ ಸಂಕಲ್ಪಗಳ ಮೂಲಕ ರಕ್ಷಣೆಯನ್ನು, ರಕ್ಷಣಾ ಕವಚವನ್ನು ನಿರ್ಮಾಣವನ್ನು ನೀವು ಮಾಡ್ಕೊಳ್ತಕ್ಕಂಥದ್ದು ಬೇಕು. ಈಗ ನಿಮಗೆ ಇಷ್ಟ ಬಂದಂತೆ ವಿಶೇಷವಾಗಿ ಶಾಬರ ಮಂತ್ರ, ತಂತ್ರದ ತಾಂತ್ರಿಕ ಮಂತ್ರ, ಈ ರೀತಿಯಾದ ಮಂತ್ರಗಳನ್ನು ಹೇಳಿದೆ. ವೈದಿಕ ಮಂತ್ರಗಳನ್ನು ನೀವು ಒಂದು ವಾರಗಳ ಕಾಲ ಶುಚಿತ್ವದ ಆಚರಣೆಯನ್ನು ಮಾಡಿಕೊಂಡು ನಿತ್ಯ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಒಂದು ಅರ್ಧ ಗಂಟೆ ನೀವು ಜಪವನ್ನು ಮಾಡಿದಂತಹ ಪಕ್ಷದಲ್ಲಿ ಯಾವ ಜನ್ಮ ಜನ್ಮಾಂತರದ ಸಮಸ್ಯೆಗಳ ನಿಮಗೆ ಇರ್ತಾವೆ, ಅಗೋಚರವಾಗಿರ್ತವೆ, ಗೊತ್ತಾಗೋದಿಲ್ಲ. ಅದು ಕುಟುಂಬದ್ದಾಗಿರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟಂತೆ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರಿಗೆ ಸಂಬಂಧಪಟ್ಟಂತೆ, ನಿಮ್ಮ ಮನೆಯ ಜಮೀನಿಗೆ ಸಂಬಂಧಪಟ್ಟಂತೆ, ನಿಮ್ಮ ಮನೆಯ ಜನರು ಯಾವುದಾದ್ರೂ ತಾಂತ್ರಿಕ ಕಾರ್ಯ ಇತ್ಯಾದಿ ವಾಮಾಚಾರಗಳನ್ನು ಮಾಡಿದರೆ ಅಂಥ ಸಮಸ್ಯೆಗೆ ಸಂಬಂಧಪಟ್ಟಂತೆ ಅಥವಾ ಇತರೆ ಯಾವುದೇ ರೀತಿಯಾದಂತಹ ಶಾಪ ಪಾಪಗಳಿದ್ದಂತಹ ಪಕ್ಷದಲ್ಲಿ ಅದರ ಬಗ್ಗೆ ಒಂದು ಸುಳಿವು ಮತ್ತು ಅದ್ರ ಬಗ್ಗೆ ಒಂದು ಗೋಚರವಾದಂಥ ವಿಚಾರ ಲಭ್ಯ ಆಗ್ತಕ್ಕಂಥದ್ದಾಗುತ್ತೆ. ಒಂದು ವಾರದ ಜಪವನ್ನು ನೀವು ನಿಷ್ಠೆಯಿಂದ ವೈದಿಕ ಮಂತ್ರಗಳನ್ನು ಶುದ್ಧ ಆಹಾರ ಸೇವನೆ, ಸಾತ್ವಿಕ ಆಚರಣೆಗಳೊಂದಿಗೆ ಜಪ ಮಾಡಿದರೆ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ, ಅಧಿಕ ಜಪಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ. ಆ ಜಪವನ್ನು ನೀವು 7 ದಿನಗಳ ಕಾಲ ನಿಷ್ಠೆಯಿಂದ ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ 9 ಗಂಟೆ ಒಳಪಟ್ಟು ಮತ್ತು ಸಂಜೆ 4:30ಯಿಂದ ಅಥವಾ 5 ಗಂಟೆಯಿಂದ ಕ್ರಮೇಣ 6:30ವರೆಗೂ ಕೂಡ ನೀವು ಒಂದು ಪಠಣೆಯನ್ನು ಮಾಡ್ಬೋದು. 5 ಗಂಟೆಯಿಂದ 6:30ವರೆಗೂ ಕೂಡ ಈ ಒಂದು ಮಂತ್ರ ಜಪವನ್ನು ಮಾಡ್ಬೋದು. ಈ ಶುದ್ಧ ಆಚರಣೆಯನ್ನು ನೀವು ಮಾಡೋದ್ರಿಂದ ನೀವು ಮೊದಲೇ ಏನಾದರೂ ದೈವಭಕ್ತರಿದ್ದರೆ ದೈವದ ಒಂದು ಸ್ವಪ್ನದಲ್ಲಿ ದರ್ಶನವಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಹಾಗೆ ದೇವರ ದರ್ಶನ ಆಗದಿದ್ದರೂ ಕೂಡ ದೇವಾಲಯಗಳು, ದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ವಸ್ತುಗಳು ಮತ್ತು ದೇವರಿಗೆ ಸಂಬಂಧಪಟ್ಟಂತಹ ದೇವಾಲಯಗಳ ಸಂಕೇತಗಳು ಅಥವಾ ಧಾರ್ಮಿಕ ಆಚರಣೆಯನ್ನು ಮಾಡ್ತಕ್ಕಂಥ ಸಾಧು ಪುರುಷರ ದರ್ಶನ ಅಥವಾ ಯಾವುದು ದೇವಾಲಯದಲ್ಲಿನ ದೇವರ ದರ್ಶನ ಅಥವಾ ನಿಮಗೆ ಯಾವುದಾದ್ರೂ ಒಂದು ಶುಭ ಸೂಚಕವಾಗ್ತಕ್ಕಂತಹ ಘಟನೆಗಳು ನಿಮಗೆ ಸ್ವಪ್ನದಲ್ಲಿ ಪ್ರಾಪ್ತಿ ಆಗ್ತವೆ. ಅದರ ನಂತರದಲ್ಲಿ ನಿಮ್ಮ ವಾರದ ಪ್ರಯತ್ನ, ಮಂತ್ರಜಪದ ಪ್ರಯತ್ನದ ನಂತರದಲ್ಲಿ ನೀವು ಒಂದು ವಾರ ಅಥವಾ 15 ದಿನ ದೈವಿಕ ಸ್ಮರಣೆಯೊಂದಿಗೆ ಮಂತ್ರಜಪವನ್ನು ಆ ರೀತಿಯಾಗಿ ಮಾಡದಿದ್ದರೂ ದೈವಿಕ ಸ್ಮರಣೆಯೊಂದಿಗೆ ಪೂಜೆಯನ್ನು ನಿರಂತರವಾಗಿ ನೀವು ಪಾಲಿಸಿದರೆ ಮನೆಯಲ್ಲಿ ಜಪಗಳನ್ನು ಹೊರತುಪಡಿಸಿ ಅಥವಾ ಜಪವನ್ನು ಹೇಳಿದ್ರೂ ತೊಂದರೆ ಇಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಯಾವುದಾದ್ರೂ ಕೂಡ ಪೂರ್ವದಲ್ಲಿ ಆಗಿರ್ತಕ್ಕಂಥ ನಿಮ್ಮ ನಿರಂತರವಾಗಿ ಮುಂದುವರೆದಿರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಕಾರಣಗಳೇನು ಎಂಬತಕ್ಕಂಥದ್ದು ಸೂಚನೆಗಳ ರೂಪದಲ್ಲಿ, ಮಾತಿನ ರೂಪದಲ್ಲಿ, ಅಥವಾ ಯಾರಾದರೂ ಹೇಳುವ ರೂಪದಲ್ಲಿ, ಅಥವಾ ನಿಮಗೆ ಕನಸಿನ ರೂಪದಲ್ಲಿ, ಅಥವಾ ನಿಮ್ಮ ಕುಟುಂಬದವರೇ ಯಾರಾದರೂ ನೆನಪು ಮಾಡಿಕೊಳ್ಳುವ ರೂಪದಲ್ಲಿ, ಅಥವಾ ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಬರೆದಿಟ್ಟರೆ ಅದು ಸಿಗ್ತಕ್ಕಂತಹ ವಿಷಯಗಳ ರೂಪದಲ್ಲಿ, ಅಥವಾ ನಿಮ್ಮ ಪೂರ್ವಜರ ಕನಸಿನಲ್ಲಿ ಬಂದು ಹೇಳ್ತಕ್ಕಂಥ ರೂಪದಲ್ಲಿ ನಿಮಗೆ ಪೂರ್ವ ಜನ್ಮದ ಯಾವುದೇ ಸಮಸ್ಯೆಗಳು, ಮೊದಲೇ ವಿಡಿಯೋದಲ್ಲಿ ನಾನು ಹೇಳ್ದಂತೆ ಅಂಥ ಸಮಸ್ಯೆಗಳ ಬಗ್ಗೆ ನಿಮಗೆ ತಿಳಿಯುತ್ತೆ. ಈ ಜನ್ಮದಲ್ಲಿ ಕೂಡ ಪ್ರಸ್ತುತ ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಹಿನ್ನೆಲೆ ಏನು ಎಂಬತಕ್ಕಂಥದ್ದು ನಿಮಗೆ ವಿಶೇಷವಾಗಿ ತಿಳಿಯುತ್ತೆ. ಆ ಸಮಯದಲ್ಲಿ ದೇಹದ ಶುದ್ಧತೆಯ ಜೊತೆಗೆ ಮನಸ್ಸಿನ ಶುದ್ಧತೆ, ಬುದ್ಧಿಯ ಶುದ್ಧತೆಯನ್ನು ಅವಶ್ಯವಾಗಿ ಪಾಲಿಸಬೇಕು. ಯಾವುದೇ ಹಾನಿಕಾರಕ ಆಚರಣೆಗಳನ್ನು ಮಾಡಬಾರ್ದು. ಬ್ರಹ್ಮಚರ್ಯ ಪಾಲನೆ ಅವಶ್ಯವಾಗಿ ಇರಬೇಕು. ಈ ಒಂದು ಸಾಧು ಸ್ಥಿತಿಯಲ್ಲಿ ತಾವು ಮಂತ್ರ ಜಪವನ್ನು ನಿರಂತರವಾಗಿ ನಿಷ್ಠೆಯಿಂದ ಮಾಡಿದರೆ, ಮಂತ್ರ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಅವಘಡದ ಆಲೋಚನೆಗಳು, ಅವಘಡದ ದೃಶ್ಯಗಳು, ಅವಘಡದ ಅಂದರೆ ಹಾನಿಕಾರಕ ಯಾವುದು ಮಂತ್ರ ಜಪ ಮತ್ತು ಆ ಶಕ್ತಿಗೆ ಅಡಚಣೆಯನ್ನು ಉಂಟು ಮಾಡುತ್ತೆ, ನಿಮ್ಮ ಕಾರ್ಯಕ್ಷೇತ್ರದ ಫಲಕ್ಕೆ ಬಾಧೆಯನ್ನು ಕೊಡುತ್ತೆ ಮತ್ತು ಅಂಥ ಫಲ ನಿಮಗೇನು ಲಭ್ಯ ಆಗುತ್ತೆ ಅದರಲ್ಲಿ ಅಡಚಣೆಯನ್ನು ಉಂಟು ಮಾಡುತ್ತೆ. ಆ ರೀತಿಯಾಗಿ ವ್ಯಸನಗಳಾಗಿರ್ಬೋದು, ಕಾಮುಕ ವಿಚಾರಗಳಾಗಿರ್ಬೋದು, ಅಥವಾ ಅತಿ ಆಸೆ ದುರಾಸೆಗಳಿಗೆ ಸಂಬಂಧಪಟ್ಟಂತಹ ಲಾಭಗಳಿಗೆ ಸಂಬಂಧಪಟ್ಟಂತೆ, ಅಥವಾ ಆಚರಣೆಗಳಿಗೆ ಸಂಬಂಧಪಟ್ಟಂತೆ, ಅಥವಾ ಇತ್ಯಾದಿ ಬೇರೆಯವರಿಗೆ ಹಾನಿ ಮಾಡ್ತಕ್ಕಂತಹ ವಿಷಯಗಳು ಏನು ಬರ್ತಾವೆ ಅಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ವಿಷಯಗಳು ಮತ್ತು ಆಸಕ್ತಿಗಳು ಮತ್ತು ಅಂತಹ ವಿಚಾರಗಳು ಬರಬಾರದು. ಈ ರೀತಿಯಾಗಿ ಬರದೇ ರೀತಿಯಾಗಿ ಮನಃಶುದ್ಧಿ ಮತ್ತು ಬುದ್ಧಿಶುದ್ಧಿಯನ್ನು ಇಟ್ಕೊಂಡು ನೀವು ಒಂದು ವಾರ ನಿಷ್ಠೆಯಿಂದ ನಿಮ್ಮ ಇಷ್ಟದೈವದ ಜಪವನ್ನು ಮಾಡಿದರೆ, ಗಮನಿಸಿ, ಯಾವ ಇಷ್ಟದೈವ, ಆ ದೈವಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿರುವಂತೆ ದೇವಾಲಯಗಳಿದ್ದರೆ ಅಲ್ಲಿ ಪ್ರಾಣಿಗಳಿಗೆ ಹಾನಿಯಾಗಬಾರದು, ಪ್ರಾಣಿಗಳ ಜೀವಕ್ಕೆ ಅದು ಏನು ಹರಕೆಯನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಯಾವುದೊಂದು ಪೂಜೆ ನಿಮಿತ್ತ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಂತ ಯಾವುದೇ ದೇವಾಲಯದ ದೇವರ ಆಗಿರಬಾರ್ದು, ಆ ದೇವರಿಗೆ ಸಂಬಂಧಪಟ್ಟಂತೆ ಮಂತ್ರ ಆಗಿರಬಾರ್ದು. ಬದಲಿಗೆ ಸಾತ್ವಿಕ ಪೂಜೆಯನ್ನು ನಡೀತಕ್ಕಂಥ ದೇಗುಲ ಆಗಬೇಕು, ದೇವರಾಗಿರಬೇಕು. ನಿಮ್ಮ ಇಷ್ಟ ದೈವ ಎಂಬ ಕಾರಣಕ್ಕೆ ಜೀವಗಳಿಗೆ ಹಾನಿ ಮಾಡ್ತಕ್ಕಂಥ ದೇವರ ಮಂತ್ರ ಜಪದಿಂದ ಫಲ ಇಲ್ಲ. ಬದಲಿಗೆ ಸಾತ್ವಿಕ ಪೂಜೆಗಳು ನಡೀತಕ್ಕಂಥ ತ್ರಿಕಾಲ ಆಗಿರ್ಬೋದು ಅಥವಾ ಎರಡು ಕಾಲ ಆಗಿರ್ಬೋದು, ಪೂಜೆಗಳು ನಡೀತಕ್ಕಂತಹ ದೈವಶಕ್ತಿ ಯಾರಿರ್ತಾರೆ, ದೇವಾಲಯ ಯಾವುದಿರುತ್ತೆ ಅಂತಹ ದೇವರನ್ನೇ ಏನಾದರೂ ನಿಮ್ಮ ಇಷ್ಟ ದೈವವನ್ನಾಗಿ ನೀವು ಮಾಡ್ಕೊಂಡಿದ್ರೆ, ಅಥವಾ ಇಲ್ಲ ನಾವು ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಇಲ್ಲ, ಬದಲಿಗೆ ಇಲ್ಲಿ ಜೀವಗಳಿಗೆ ಕೂಡ ಹಾನಿಯಾಗ್ತಾ ಇದೆ ಅಂಥ ದೇವರನ್ನು ನಾನು ಉಪಾಸನೆಯನ್ನು ಮಾಡ್ತೇನೆ, ಅವರು ನನಗೆ ಇಷ್ಟ ದೈವ ಇದ್ದಾರೆ, ನಾನು ಆ ಮಂತ್ರವನ್ನು ಹೇಳ್ಬೋದೇ ಅಂದರೆ ಇಲ್ಲ, ಆ ರೀತಿಯಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಯಾವುದು ಸಾತ್ವಿಕ ಪೂಜೆ ಇದೆ, ಯಾವುದು ಸಾತ್ವಿಕ ಆಚರಣೆ ನಡೆಯುತ್ತೆ ಅಂತಹ ದೇವರ ಮಂತ್ರಶಕ್ತಿಯನ್ನು ನೀವು ಪ್ರತ್ಯೇಕವಾಗಿ ಸ್ವೀಕರಿಸಿ ಆ ಮಂತ್ರವನ್ನು ಹೇಳುವ ಮೂಲಕ ಕೂಡ ಫಲ ಲಭ್ಯ ಆಗುತ್ತೆ. ಒಂದು ವಾರದ ಬದಲಿಗೆ 21 ದಿನ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಬೇಕು. ಏಕೆಂದರೆ ನಿಮ್ಮಲ್ಲೂ ಕೂಡ ಶುದ್ಧಾಚರಣೆ ಅಂತ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಸಮಯ ಬೇಕಾಗುತ್ತೆ. ನಂತರದಲ್ಲಿ ಆ ಫಲ ಲಭ್ಯ ಆಗಲಿಕ್ಕೆ ಸಮಯ ಬೇಕಾಗುತ್ತೆ. ಯಾರು ಸಾತ್ವಿಕ ಮತ್ತು ಈ ಶುದ್ಧಾಚರಣೆಯ ಮೂಲಕ ಮಂತ್ರವನ್ನು ಹೇಳ್ತಕ್ಕಂಥದ್ದಿರುತ್ತೆ, ಅವರು ಒಂದು ವಾರ ನಿಷ್ಠೆಯಿಂದ ಜಪವನ್ನು ಮಾಡಿ ಪಿತೃಗಳಿಗೆ ನಮನವನ್ನು ಸಲ್ಲಿಸಿ ಪಿತೃಗಳಲ್ಲಿ ಕ್ಷಮೆ ಕೇಳಿ, ನಿಮ್ಮ ಕುಟುಂಬದ ತಂದೆ ಕಡೆ ಅಥವಾ ತಾಯಿ ಕಡೆ ಪಿತೃಗಳಲ್ಲಿ ಕ್ಷಮೆ ಕೇಳಿ, ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ಅಪಚಾರಗಳಾಗಿದ್ದರೆ ಆ ಭೂಮಿಗೆ ಸಂಬಂಧಪಟ್ಟಂತೆ ಭೂಮಾತೆಯಲ್ಲಿ ಕ್ಷಮೆಯನ್ನು ಕೇಳಿ, ಮತ್ತು ನಿಮಗೆ ಗುರುಗಳು ಯಾವುದಾದ್ರೂ ರೂಪದಲ್ಲಿ ಈ ಜನ್ಮದಲ್ಲಿ ಇರ್ಬೋದು ಅಥವಾ ಪೂರ್ವ ಜನ್ಮದಲ್ಲಿ ಇರ್ಬೋದು, ದೇವರ ರೂಪದಲ್ಲಿ ಅಥವಾ ಸಕಾರಾತ್ಮಕ ಶಕ್ತಿಗಳ ರೂಪದಲ್ಲಿ ಇರ್ಬೋದು, ಅವರಿಗೆ ನೀವು ಏನಾದರೂ ಅಪಚಾರ ಎಸಗಿದರೆ ಅವರಲ್ಲಿ ನೀವು ಮನಸ್ಸಿನಿಂದ ಕ್ಷಮೆಯನ್ನು ಕೇಳ್ತಕ್ಕಂಥದ್ದು, ಗುರುಗಳಲ್ಲಿ ಕ್ಷಮೆಯನ್ನು ಕೇಳ್ತಕ್ಕಂಥದ್ದು, ದೈವಶಕ್ತಿಗಳಲ್ಲಿ ಕ್ಷಮೆಯನ್ನು ಕೇಳ್ತಕ್ಕಂಥದ್ದು ಮತ್ತು ಇತ್ಯಾದಿ ಸಕಲ ಚರಾಚರ ವಸ್ತು ಚರಾಚರ ಜೀವಿಗಳು ಯಾವುದಾದರೂ ರೂಪದಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ತಮ್ಮಿಂದ ಹಾನಿಯಾಗಿದ್ದರೆ ಅವರಲ್ಲಿ ಮನಸ್ಸಿನಿಂದ ಕ್ಷಮಾಪಣೆಯನ್ನು ಕೋರ್ತಕ್ಕಂಥದ್ದು. ಈ ಕ್ಷಮಾಪಣೆಯನ್ನು ಕೇಳಿ ಅಂತಹ ಎಲ್ಲ ಒಂದು ಬಾಧೆಗಳಿಂದ ನೀವು ಮುಕ್ತರಾಗಿ ಒಂದು ವಾರ ನಿಷ್ಠೆಯಿಂದ ಜಪವನ್ನು ಮಾಡುತ್ತಾ ಕ್ಷಮೆಯನ್ನು ಕೇಳುತ್ತಾ ತಮ್ಮ ಮನಸ್ಸಿನಲ್ಲಿ ಶುದ್ಧ ಭಾವ ನಿಮಗೆ ಉಂಟಾದರೆ ಅಂತಹ ಸಂದರ್ಭದಲ್ಲಿ ದೈವ ದರ್ಶನವೂ ಕೂಡ ನಿಮಗೆ ಸ್ವಪ್ನದ ಮೂಲಕ ಅಥವಾ ಬಯಲು ಪ್ರದೇಶದಲ್ಲಿ ಅಂದರೆ ಆಕಾಶ ತಿಳಿ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಜಪವನ್ನು ಮಾಡಿದರೆ ಆಕಾಶ ಮಾರ್ಗದಲ್ಲಿ ಅಥವಾ ಆಕಾಶದತ್ತ ನೀವು ಗಮನಿಸಿದರೆ ಅಂಥ ಸಂದರ್ಭದಲ್ಲಿ ದೈವ ದರ್ಶನ ಆಗ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಮೋಡದ ರೂಪದಲ್ಲೂ ಕೂಡ ನೀವು ಮೋಡದಲ್ಲಿ ದೈವಶಕ್ತಿ ಚಿತ್ರೀಕೃತವಾಗ್ತಕ್ಕಂಥದ್ದು, ಅವರ ರೂಪ ನಿಮ್ಮ ಮನಸ್ಸಿನಲ್ಲಿ ಏನಿರುತ್ತೆ, ಫೋಟೋದಲ್ಲಿ ಏನಿರುತ್ತೆ, ಪ್ರತಿಮೆಗಳಲ್ಲಿ ಏನಿರುತ್ತೆ, ನಿಮಗೇನು ಆ ರೂಪ ಗೊತ್ತಿರುತ್ತೆ, ಆ ರೂಪದಲ್ಲಿ ನಿಮಗೆ ದರ್ಶನವನ್ನು ಕೂಡ ಕೊಡ್ತಕ್ಕಂಥದ್ದು ಇದೆ. ಆ ರೀತಿಯಾಗಿ ನಿಷ್ಠೆಯಿಂದ ನೀವು ಪವಿತ್ರ ಮನಸ್ಥಿತಿ, ಬುದ್ಧಿಸ್ಥಿತಿ, ಜೀವನ ಸ್ಥಿತಿ ನೀವು ಒಂದು ವಾರ ನಿರ್ಮಾಣವನ್ನು ಮಾಡಿಕೊಂಡು ಆಚರಣೆಯನ್ನು ನೀವು ಮಾಡಿದ್ರೆ ಅವಶ್ಯವಾಗಿ ದೈವದರ್ಶನ ಸ್ವಪ್ನದಲ್ಲಿ ಅಥವಾ ನೀವು ತಿಳಿ ಆಕಾಶ ಇರ್ತಕ್ಕಂತಹ ಸ್ಥಳದಲ್ಲಿದ್ದರೂ, ಒಂದು ಹಸಿರು ತಾಣಗಳ ಪ್ರದೇಶದಲ್ಲಿ ಕೂಡ ನೀವಿದ್ದರೂ ದೈವದರ್ಶನ ಕೂಡ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಿಮಗೆ ಯಾವುದಾದ್ರೂ ಮುಖೇನ ನಾನು ವಿಡಿಯೋದಲ್ಲಿ ಮೊದಲೇ ಮಧ್ಯದಲ್ಲಿ ಹೇಳಿದಂತೆ ಆ ಒಂದು ಸಮಸ್ಯೆಗಳಿಗೆ ಸೂಕ್ತ ಕಾರಣ ಏನು ಅದು ಕೂಡ ತಿಳಿಯುತ್ತೆ. ಪೂರ್ವಜನ್ಮದ್ದಾಗಿರ್ಬೋದು, ಈ ಜನ್ಮದ್ದಾಗಿರ್ಬೋದು, ನಿಮ್ಮ ಕುಟುಂಬ ವರ್ಗದವರದ್ದಾಗಿರ್ಬೋದು, ಅನ್ಯರದ್ದಾಗಿರ್ಬೋದು, ಏನು ಸಮಸ್ಯೆ, ಅದಕ್ಕೆ ಪರಿಹಾರ ಏನು ಎಂಬತಕ್ಕಂಥ ಮಾರ್ಗದರ್ಶನ ಕೂಡ ನಿಮಗೆ ಲಭ್ಯ ಆಗುತ್ತೆ. ಒಟ್ಟಾರೆಯಾಗಿ ಪಾಪಪ್ರಜ್ಞೆಯಿಂದ ಮುಕ್ತವಾಗ್ತಕ್ಕಂಥದ್ದು, ಪಾಪ ಆಚರಣೆಗಳನ್ನು ಗಮನದಲ್ಲಿ ತಂದು ಅದರಲ್ಲಿ ನೊಂದ್ಕೊಳ್ತಕ್ಕಂಥದ್ದು ಅಥವಾ ಅದನ್ನು ಸಂಪೂರ್ಣವಾಗಿ ಕೈ ಬಿಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪಾಪಗಳಿಗೋಸ್ಕರ ಪ್ರಾಯಶ್ಚಿತ್ತ, ಯಾವುದೋ ಕಾರಣದಲ್ಲಿ ಪ್ರತ್ಯಕ್ಷ ಪರೋಕ್ಷ ರೂಪದಲ್ಲಿ ಆಗಿರ್ತಕ್ಕಂತಹ ಘಟನೆಗಳಿಗೆ ಕಾರಣಕರ್ತ ಆಗಿರ್ತಕ್ಕಂತಹ ತನ್ನ ಜೀವವನ್ನು ಅಂತಹ ಎಲ್ಲ ಅಪರಾಧಗಳಿಂದ ಮುಕ್ತವಾಗಿ ಮಾಡ್ಕೊಳ್ತಕ್ಕಂಥದ್ದು, ಕ್ಷಮೆಯನ್ನು ಕೇಳ್ತಕ್ಕ ಚರಾಚರ ಜೀವ ಜಗತ್ತಿನಲ್ಲಿ ಇರ್ತಕ್ಕಂಥ ಯಾರಿಂದಲೇ ಹೇಗೆ ಯಾವುದೇ ರೂಪದಲ್ಲಿ ನಿಮಗೆ ಬಾಧೆ ಆಗಿದ್ರೆ ಅವರಲ್ಲಿ ನೀವು ಕ್ಷಮಾಪಣೆಯನ್ನು ಕೇಳಿ ಒಂದು ವಾರ ನಿಷ್ಠೆಯಿಂದ ಇಷ್ಟ ದೈವದ ಸ್ತುತಿ ಅಥವಾ ಮಂತ್ರ ಜಪವನ್ನು ನೀವು ಮಾಡಿದ್ರೆ ಸಮಸ್ತ ದೋಷಗಳು ಏನಿರ್ತವೆ, ಆ ದೋಷಗಳಿಗೆ ಸಂಬಂಧಪಟ್ಟಂತೆ ಏನು ಪರಿಹಾರವನ್ನು ನೀವು ಬಯಸ್ತಾ ಇರ್ತೀರಾ, ಯಾವ ವಿಷಯವಾಗಿ ಕುರಿತು ನೀವು ಜಪವನ್ನು ಮಾಡ್ತೀರಾ ಅಂಥ ವಿಷಯಗಳಿಗೆ ಪರಿಹಾರ ಲಭ್ಯ ಆಗುತ್ತೆ. ಈ ಆಚರಣೆಯಲ್ಲಿ ಅವಶ್ಯವಾಗಿ ನಂಬಿಕೆಯನ್ನಿಟ್ಟು ದೈವಸ್ತುತಿ, ದೈವ ಮಂತ್ರವನ್ನು, ನಿಮ್ಮ ಇಷ್ಟ ದೈವದ ಮಂತ್ರವನ್ನು ನೀವು ಪಠಿಸಿ ಕೃತಾರ್ಥರಾಗಬಹುದು ಮತ್ತು ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಭಕ್ತಿ ಆಚರಣೆಯನ್ನು ನಿರಂತರವಾಗಿ ಮುಂದುವರಿಸ್ತಕ್ಕಂಥದ್ದು ಕೂಡ ಜೀವನದಲ್ಲಿ ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲೇ ಈ ರೀತಿಯಾದಂಥ ಫಲಗಳು ಲಭ್ಯ ಆಗ್ತಕ್ಕಂಥದ್ದು. ದೈವ ದರ್ಶನ, ದೈವ ಮಾರ್ಗದರ್ಶನ ಅಥವಾ ದೈವ ಕೃಪೆ, ದೈವದ ವಾಣಿ ನಿಮಗೆ ಲಭ್ಯ ಆಗ್ತಕ್ಕಂಥದ್ದು. ಮನುಷ್ಯರ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ, ಪಕ್ಷಿಗಳ ರೂಪದಲ್ಲಿ, ಸಕಾರಾತ್ಮಕ ಶಕ್ತಿಗಳ ರೂಪದಲ್ಲಿ, ಸ್ವಯಂ ದೈವಶಕ್ತಿಯ ರೂಪದಲ್ಲಿ ನಿಮಗೆ ಮಾರ್ಗದರ್ಶನಗಳು ಲಭ್ಯ ಆಗ್ತಾವೆ. ಸಮಸ್ಯೆಗಳ ನಿವಾರಣೆಗೆ ಮಾರ್ಗಗಳು ಮತ್ತು ಕಾಲ, ಸಮಯ ಎಂಬತಕ್ಕಂಥದ್ದು ಕೂಡ ನಿಮಗೆ ಪ್ರಸ್ತುತ ಆಗುತ್ತೆ, ಅನುಕೂಲ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡಿ. ಇದು ಕಠಿಣವಾದರೂ ಕೂಡ ಸಹಜವಾಗಿ ಜೀವಕ್ಕೆ ಸಕಾರಾತ್ಮಕತೆ ಇದ್ದರೆ ಆಚರಣೆಯನ್ನು ಅವಶ್ಯವಾಗಿ ಮಾಡ್ಬೋದು. ಯಾವ ಜೀವಗಳಲ್ಲಿ ಮನಸ್ಸಿನಲ್ಲಿ, ಜೀವನದಲ್ಲಿ ಕೊಂಕು ಬಾಧೆಗಳಿರ್ತಾವೆ ಅಂತಹ ಸಂದರ್ಭದಲ್ಲಿ ಇಂತಹ ಕಾರ್ಯ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ನಿಷ್ಠೆಯಿಂದ ಪ್ರಯತ್ನ ಮಾಡಿದ್ರೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಬ್ರಹ್ಮ ಹೇಗೋ ಹಾಗೆ ಜೀವವೂ ಕೂಡ ಬ್ರಹ್ಮನ ಅಂಶವೇ ಆಗಿದೆ. ಹಾಗಾಗಿ ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ಕೂಡ ಶುದ್ಧ ಆಚರಣೆಯ ಮೂಲಕ ಸಮಸ್ತ ಸಮಸ್ಯೆಗಳನ್ನು, ದೋಷಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಅದರಿಂದ ಶ್ರೇಯಸ್ಸು, ಲಾಭ, ಅನುಕೂಲ ಲಭ್ಯ ಆಗತ್ತೆ. ದೈವತ್ವದ ಸ್ಥಿತಿ ಕೂಡ ನಿಮಗೆ ಪ್ರಾಪ್ತಿಯಾಗಲು ಕಾರಣ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.